ವಿದ್ಯಾರ್ಥಿಗಳೇ, ಇಲ್ಲಿ ಮುಖ್ಯವಾಗಿ ನಿಮಗೆ ಒಂದು ವಿಶೇಷವಾದಂಥ ಮಾಹಿತಿ, 5ನೇ ತರಗತಿ ಮತ್ತು 8ನೇ ತರಗತಿ ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಇದು ಇಂಪಾರ್ಟೆಂಟ್ ಇರುವಂತಹ ಒಂದು ವಿಡಿಯೋ. ಯಾಕಂದರೆ 2023 ಮತ್ತು 24ರ ಒಂದು ಮಧ್ಯದಲ್ಲಿ ಇಲ್ಲಿ ನಿಮ್ಮ ಒಂದು ಪರೀಕ್ಷೆ ಯಾವಾಗ ನಡೆಯುತ್ತೆ ಅಂದರೆ ಇಲ್ಲಿ 5/4/2024ರಂದು ನಿಮಗೆ ಪರೀಕ್ಷೆ ನಡೆಯುತ್ತೆ. ಹೌದಾ? ಇಲ್ಲಿ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು ಏನಂದರೆ, ನಿಮಗೆ ಪರೀಕ್ಷೆ ನಡೆಯುವಂಥ ಒಂದು ಸಮಯ ಯಾವುದು ಅಂದರೆ ಇಲ್ಲಿ 5/4/2024ರಂದು ಈ ಒಂದು ಪ್ರಸ್ತುತ ಸಾಲಿನ 2024ರಲ್ಲಿ ಬರುವಂತಹ 5, 8 ಮತ್ತು 9ನೇ ತರಗತಿ ವಿದ್ಯಾರ್ಥಿಗಳಿಗೆ, 5ರಿಂದ 9ನೇ ತರಗತಿ ವಿದ್ಯಾರ್ಥಿಗಳಿಗೆ, 6 ಮತ್ತು 7ನೇ ತರಗತಿಗಳು ಕೂಡ ಇಲ್ಲಿ ಪರೀಕ್ಷೆ 5/4/2024ರಂದು ಪರೀಕ್ಷೆ ನಡೆಯಲಿದೆ. ಓಕೆ ಫ್ರೆಂಡ್ಸ್, ದಯವಿಟ್ಟು ಇದನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಜೊತೆಗೆ ನಿಮಗೆ ಬೇಕಾಗಿರುವಂತಹ ನೋಟ್ಸ್ಗಳು, ಪ್ರಶ್ನೆ ಪತ್ರಿಕೆಗಳು ಮತ್ತು ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಜೊತೆಗೆ ಈ ಎಲ್ಲ ವಿಡಿಯೋಸ್ಗಳು ಈ ಒಂದು ಚಾನಲಲ್ಲಿ ಸಿಗ್ತವೆ. ಹಾಗಾದರೆ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನಗೆ ನಮ್ಮ ಒಂದು ಚಾನಲ್ಗೆ ಕೈ ಜೋಡಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. Okay, thank you friends, thank you.